ಸಾಧು ಸಂತರು, ಸಾವಿರಕ್ಕೂ ಅಧಿಕ ವಿವಿಧ ಸಮಾಜದ ಮುಖಂಡರು ಇದ್ದಾರೆ ಎಂದರು. ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಸಂಘಟನೆಗೆ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಹೆಸರಿಡಲು ಸಲಹೆ ನೀಡಿದ್ದಾರೆ. ಈ ಕುರಿತು ಅಂದಿನ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಸುಮಾರು ಮೂವತ್ತೈದು ನಲವತ್ತು ಜನ ಪೂಜ್ಯ ಸಾಧು ಸಂತರುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಬಾಗಲಕೋಟೆ ಜಮಖಂಡಿಯ ಜಕನೂರಿನಲ್ಲಿ ಒಂದು ಧಾರ್ಮಿಕ ಸಭೆ, ಅಲ್ಲಿ ನಮ್ಮನ್ನೆಲ್ಲ ಕರೆದಿದ್ರು. ಅಲ್ಲಿ ನಾನು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಹನುಮಂತ ನಿರಾಣಿಯವರು, ಅನೇಕ ರಾಜಕಾರಣಿಗಳು, ಎಲ್ಲ ಸಮಾಜದ ಸಾಧು ಸಂತರು, ಸಮಾಜ ಸೇವೆ ಮಾಡ್ತಾ ಇರೋಂಥ ಅನೇಕ ವ್ಯಕ್ತಿಗಳು ಕೂಡ ಆ ಸಭೆಯಲ್ಲಿ ಇದ್ದರು. ಆ ಸಭೆಯಲ್ಲಿ ಆ ಸಾಧು ಸಂತರು ಒಂದು ತೀರ್ಮಾನ ತಗೊಂಡ್ರು, ನಮಗೊಂದು ಸೂಚನೆ ಕೂಡ ಕೊಟ್ಟರು. ಇವತ್ತು ಹಿಂದುಳಿದವ್ರಿಗೆ, ದಲಿತರಿಗೆ, ಹಿಂದೂ ಸಮಾಜದ ಎಲ್ಲ ಬಡವರಿಗೆ ನ್ಯಾಯ ಕೊಡೋ ದಿಕ್ಕಲ್ಲಿ ಒಂದು ಸಂಘಟನೆ ಆಗಬೇಕು. ಆ ಸಂಘಟನೆಗೆ ನಾವು ಪೂರ್ಣ ನಿಮಗೆ ನಾವು ಬೆಂಬಲ ಕೊಡ್ತೇವೆ ಅನ್ನೋಂಥ ಮಾತನ್ನು ಅವ್ರು ಹೇಳಿದಾಗ ನಮಗೂ ಅನ್ನಿಸ್ತು, ಈ ದಿಕ್ಕಲ್ಲಿ ಒಂದಿಷ್ಟು ಸಂಘಟನೆ ಮಾಡಬೇಕು, ನಮ್ಮ ಕರ್ತವ್ಯ ನಿಭಾಯಿಸಬೇಕು ಅನ್ನೋದನ್ನು ಅವತ್ತು ತೀರ್ಮಾನ ತಗೊಂಡ್ವಿ. ಅದಾದ ನಂತರ ವಿಶೇಷವಾಗಿ ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳ ಪ್ರಮುಖ ನಾಯಕರುಗಳನ್ನು ಇವತ್ತು ಇಲ್ಲಿ ಒಂದು ಸಭೆ ಕರೆದಿದ್ದೇವೆ. ಇದು ಮೊದಲನೇ ಸಭೆ. ಹುಬ್ಬಳ್ಳಿ ಧಾರವಾಡ ಅಂದ ತಕ್ಷಣ ಗಂಡು ಮೆಟ್ಟಿನ ನಾಡು. ಈಗ ಈ ಒಂದು ನಾಡಿನಲ್ಲೇ ಮೊದಲನೇ ಸಭೆ ನಾವು ನಡೆಸ್ತಾ ಇದ್ದೇವೆ. ಈ ಸಭೆಯಲ್ಲಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರು, ಹಿಂದೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡಿನ ಅಧ್ಯಕ್ಷರು ಆಗಿದ್ದಂಥ ಮಾನ್ಯ ವಿರೂಪಾಕ್ಷಪ್ಪನವರು ಭಾಗವಹಿಸಿದ್ದಾರೆ. ಮಾಜಿ ಮಂತ್ರಿಗಳಾದ ಗೂಳಿಹಟ್ಟಿ ಶೇಖರ್ ಅವರಿದ್ದಾರೆ. ಮಾಜಿ ಶಾಸಕರಾದ ಉಡುಪಿಯ ರಘುಪತಿ ಭಟ್ ಅವರಿದ್ದಾರೆ. ಮತ್ತೊಬ್ಬ ಮಾಜಿ ಶಾಸಕರಾದ ವೀರಭದ್ರಪ್ಪ ಹಾಲವರು ಹಾಲವರು ಇದ್ದಾರೆ.
ಅಹಿಂದ ಸಂಘಟನೆಯನ್ನು ಅನೇಕ ವರ್ಷಗಳಿಂದ ಕಟ್ಕೊಂಡ್ಬಂದಂಥ ಮಾನ್ಯ ಮುಕುಡಪ್ಪನವರಿದ್ದಾರೆ. Shivamogga ಮಹಾನಗರ ಪಾಲಿಕೆಯ ಅಧ್ಯಕ್ಷರಾಗಿದ್ದಂಥ ಶ್ರೀಯುತ ಶಂಕರ್ ಅವರಿದ್ದಾರೆ. ಬಣಜಾರ್ ಸಮಾಜದ ರಾಜ್ಯದ ಅಧ್ಯಕ್ಷರಾಗಿರೋಂಥ ಪಾಂಡುರಂಗ್ ಅವರಿದ್ದಾರೆ. ಎಲ್ಲ ಹಿಂದೂ ಹಿಂದುಳಿದ ವರ್ಗದವರು, ಎಲ್ಲ ದಲಿತ ಸಮಾಜದವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇದ್ದಾರೆ. ಪೂಜ್ಯ ಜಗದ್ಗುರುಗಳು ಸ್ವಾಮೀಜಿ ಸಾಧು ಸಂತರ ಅಪೇಕ್ಷೆನೂ ಅಷ್ಟಿತ್ತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನೋಂಥ ಅವ್ರ ಕಲ್ಪನೆ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಸಭೆ ನಡೆಸ್ತಾ ಇದ್ದೇವೆ. ಅನೇಕ ಸಲಹೆಗಳು ಬಂದಿದೆ. ಈ ಪತ್ರಿಕಾಗೋಷ್ಠಿ ಆದ ನಂತರ ಅವರೆಲ್ಲ ಉಳಿದೆಲ್ಲ ಪ್ರಮುಖರು ಅವ್ರು ಸಲಹೆ ಕೊಡ್ತಾ ಇದ್ದಾರೆ. ಇದಾದ ನಂತರ ಅವರೆಲ್ಲ ಟೀ ಮುಗಿಸ್ಕೊಂಡು ಅವ್ರು ಬರ್ತಾರೆ ಮತ್ತು ಇದು ಮತ್ತು ಮುಂದುವರಿಯುತ್ತೆ. ಈಗ ಬೆಳಿಗ್ಗೆ ಆ ಸಾಧು ಸಂತರು ಮತ್ತೆ ನಿನ್ನೆ ಸೇರಿ ಒಂದು ಸಲಹೆ ಕೊಟ್ಟಿದ್ದಾರೆ ನಮಗೆ. ಅದನ್ನು ಒಪ್ಪಿದ್ದೀವಿ ಇವತ್ತಿನ ಸಭೆಯಲ್ಲಿ. ಇದೇ ನವೆಂಬರ್ ಇಪ್ಪತ್ತನೇ ತಾರೀಕು, ಸಾರಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು, ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬಾಗಲಕೋಟೆ ನಗರದಲ್ಲಿ ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಪ್ರಮುಖ ಕಾರ್ಯಕರ್ತರು ರಾಜ್ಯದ ಮೂಲೆ ಮೂಲೆಗಳಿಂದನೂ ಸೇರಬೇಕು. ಅದಕ್ಕೆ ನಾವು ಬರ್ತೇವೆ. ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಸ್ವಾಮೀಜಿಗಳು ನಾವು ಬರ್ತೇವೆ ಸಭೆಗೆ. ನಾವು ಅದರಲ್ಲಿ ನಿಮಗೆ ಮಾರ್ಗದರ್ಶನ ಮಾಡೋರಿದ್ದೇವೆ. ಮುಂದಿನ ಕಾರ್ಯಕ್ರಮಗಳೇನು ಅನ್ನೋದನ್ನು ಅಲ್ಲಿ ನಾವು ಚರ್ಚೆ ಮಾಡ್ತೇವೆ ಅನ್ನೋಂಥ ಅಂಶವನ್ನು ಅವರು ತಿಳಿಸಿದ್ದಾರೆ. ಅವ್ರ ಪ್ರಕಾರ, ಅವ್ರ ಮಾರ್ಗದರ್ಶನದ ಪ್ರಕಾರ ನಾವು ಇವತ್ತಿನ ಸಭೆ ತೀರ್ಮಾನ ತಗೊಂಡಿದ್ದೇವೆ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚರಂತಿಮಠ್ ಸಮುದಾಯ ಭವನ ಬಾಗಲಕೋಟೆನಲ್ಲಿ ಸೇರ್ತಾ ಇದ್ದೇವೆ. ಅಲ್ಲಿ ಈ ರೀತಿ ರಾಜ್ಯದಲ್ಲಿ ಆಗ್ತಾ ಇರೋಂಥ ಹಿಂದುಳಿದವರಿಗೆ, ದಲಿತರಿಗೆ, ಹಿಂದೂ ಸಮಾಜದ ವಿವಿಧ ಜಾತಿಗಳಿಗೆ ಆಗ್ತಾ ಇರೋಂಥ ಸಮಸ್ಯೆಗಳ ಬಗ್ಗೆ ಮತ್ತು ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವತ್ತು ಪೂಜ್ಯ ಎಲ್ಲ ಸಾಧು ಸಂತರ ಮಾರ್ಗದರ್ಶನವನ್ನು ಪಡೆದು ನಾವು ಮುಂದಿನ ತೀರ್ಮಾನಗಳನ್ನು ಅಲ್ಲಿ ನಾವು ತಗೊಳ್ಳಲಿದ್ದೇವೆ. ಇವತ್ತು ಇಷ್ಟು ಚರ್ಚೆ ಆಗಿದೆ. ಈಗಾಗಲೇ ಸಾಧು ಸಂತರೇನು ನಮಗೆ ಸಲಹೆ ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತಿನ ಸಭೆ ಒಪ್ಪಿಗೆ ಕೊಟ್ಟಿದೆ. ನಾವೆಲ್ಲರೂ ಕೂಡ ಒಂದು ಸಂಘಟನಾತ್ಮಕವಾಗಿ ಇಡೀ ರಾಜ್ಯದಿಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಅಲ್ಲಿ ಸೇರಿ ಮುಂದಿನ ರೂಪುರೇಷೆಗಳನ್ನ ಅಲ್ಲಿ ತೀರ್ಮಾನ ಮಾಡೋರಿದ್ದೇವೆ.
ಉದ್ದೇಶ ಏನ್ ಸರ್ ಇದು? ಉದ್ದೇಶ ಏನು?
ಎಲ್ಲ ಬಡವರಿಗೆ, ಹಿಂದೂಗಳಿಗೆ, ಹಿಂದೂಗಳಲ್ಲಿರುವಂಥ ದಲಿತರಿರ್ಬೋದು, ಹಿಂದುಳಿದ ವರ್ಗದರಿರ್ಬೋದು, ಅವ್ರು ಬ್ರಾಹ್ಮಣನೋ ಲಿಂಗಾಯತನೋ ಒಕ್ಕಲಿಗನೋ, ಅನ್ಯಾಯ ಸಾಕಷ್ಟು ಆಗ್ತಾ ಇದೆ.
ಯಾರಿಂದ?
ಅನ್ಯಾಯ ಮಾಡೋರಿಂದ ಬೇ ಕೇಳಪ್ಪ, ಉತ್ತರ ಕೊಡ್ತೀನಿ. ಉದಾಹರಣೆಗೆ ನಾಗಮಂಗಲ ಎಲ್ಲ ಸಮಾಜದ ಬಡವರ ಜೊತೆ ಬೆಂಕಿ ಹಾಕಿದ್ರು, ಪೆಟ್ರೋಲ್ ಬಾಂಬ್ ಹಾಕಿದ್ರು, ತಲ್ವಾರ್ ಹಿಡ್ಕೊಂಡ್ ಬಂದರು. ಯಾರು ಅಂತ ಹೇಳೇನು ನಾನು? ಈ ಸಮಾಜಕ್ಕೆ ಆಗ್ತಾ ಇರೋ ಅನ್ಯಾಯ, ಅವನು ದಲಿತನೋ ಹಿಂದುಳಿದ ವರ್ಗದನೋ ಮುಂದುವರೆದ ಸಮಾಜನೋ ಗೊತ್ತಿಲ್ಲ, ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತೆ ಒಂದು ಸಂಘಟನೆ ಆಗಬೇಕು ಅಂತ ಸಾಧು ಸಂತರ ಅಪೇಕ್ಷೆ ಇದೆ. ಆ ದಿಕ್ಕಿನಲ್ಲಿ ನಾವು ಹೊರಟಿದ್ದೇವೆ.
ರಾಜಕೀಯ ಹೋರಾಟ ಅಲ್ಲ ಇದು.
ರಾಜಕೀಯ ಹೋರಾಟ ಅಲ್ಲ,
ರಾಜಕೀಯಕ್ಕೂ ಯಾವುದೂ ಸಂಬಂಧ ಇಲ್ಲ.
ರಾಜಕೀಯ ಎಲ್ಲ ಪಾರ್ಟಿಯರು ಇದ್ದೀವಿ, ಇದರಲ್ಲಿ ಯಾವುದು ರಾಜಕೀಯ ಪ್ರಶ್ನೆ ಇಲ್ಲ.
ಸರಿ.